ಗಂಡನ ಬಿಟ್ಟು ಬಂದ್ರಿ ಹೆಂಗೆ?
ಹ್ಮ್ ಬಾಳ್ ಬೇಜಾರಾಗತೈತಿ.
ಅಲ್ಲ, ಎ- ಎಲ್ಲಿದ್ರಿ
ಒಂಥರ ಮನ್ಸಿಗೆ ಊರಿಗ್ ಬರಾಕ್ ಮನ್ಸ ಇದ್ರಲಿಲ್ರಿ, ಅಲ್ಲೇ ಅವ್ರ ಕೂಡ ಇರ್ಬೇಕ್ ಅನ್ಸಾತಿತ್ತು. ಆದ್ರ ಅಲ್ಲಿ ಸಿಚುವೇಶನ್ ನೋಡಿ ಎಲ್ಲಾರ್ನು ಕಳ್ಸಾಕತ್ರು, ಅದಕ್ಕ ನಾವ್ ಬಂದ್ವಿ.
ನೀವು? ಅಲ್ಲಿ ಎಲ್ಲಿದ್ರಿ?
ಜಮ್ಮು.
ಜಮ್ಮು.
ಹ್ಮ್
ನೀವು ಇರೋ ಪ್ಲೇಸಿಂದ ಮತ್ತು ಯೂಸ್ ಮಾಡಿದ ಪ್ಲೇಸಿಗೆ ನಿಮಗೆ ಇರುತ್ತೆ?
ಹಾ, ಟ್ವೆಂಟಿ ಫೈವ್ ಕಿಲೋಮೀಟರ್ ಅಷ್ಟ ದೂರ ಐತ್ರಿ ಅದು. ಹೌದು.
ಏನು ಅನ್ನಿಸ್ತದೆ ನಿಮ್ಗೆ? ಹೆಂಗ ಅಲ್ಲಿ ಭಯ?
ಹೇಳಕ್ ಆಗಂಗಿಲ್ಲ ಬಿಡ್ರಿ ಅದನ್ನೆಲ್ಲ.
ಭಾಳ ಭಯ ಅನ್ಸುತ್ತೆ.
ಬಾಳ್ ಭಯ ಅನ್ಸ್ತೈತಿ.
ಅಲ್ಲಿ ಬಾಂಬ್ ಬೀಳೋದು ಸೌಂಡ್ ಎಲ್ಲ ಬರ್ತದೆ.
ಸೈರನ್ ಇದನ್ನ ಆತಂದ್ರ ಕೆಳಗ್ ಬಂದ್ ಬಿಡೋದ್ರಿ. ನಾವೆಲ್ಲಾ ಗ್ರೌಂಡ್ ಫ್ಲೋರಿಗ್ ಬಂದ ಸುಮ್ನ ಅಲ್ಲಿ ಕುಂತ್ ಬಿಡೋದು. ಅವಾಜು ಮಾಡ್ಲಂಗ, ಲೈಟು ಹಚ್ಲಂಗ, ಟಾರ್ಚ್ನು ಹಚ್ಲಂಗ, ಏನು ಹಚ್ಲಂಗ.
ಮೊಬೈಲ್ ಎಲ್ಲ ಆಫ್.
ಮೊಬೈಲ್ ಎಲ್ಲಾ ಆಫ್ ಮಾಡ್ಬಿಡುದ್ರಿ. ಅಲ್ಲಿ ನೆಟ್ವರ್ಕ್ ಎಲ್ಲಾ ಕಟ್ ಮಾಡ್ತಿತ್ರಿ ಅದು.
ಕಟ್ ಮಾಡ್ಬಿಡ್ತಾರೆ.
ಹ್ಮ್ ಕಟ್ ಮಾಡ್ತಿತ್ರಿ.
ನೀವು ಬಾಂಬ್ ಬೀಳೋದು ಎಲ್ಲ ನೋಡಿರಿ?
ಕಳಸ್ತಿರ್ಲಿಲ್ರಿ ಹೊರಗ್, ಅದು ಯಾರು ಬರ್ತಿರ್ಲಿಲ್ಲ, ನೋಡಿಲ್ರಿ. ಆದ್ರ ಅವಾಜ್ ಕೇಳಿಸ್ತಿತ್ತು.
ಅವಾಜ್ ಕೇಳಿಸ್ತದೆ. ಅವಾಜ್ ಕೇಳ್ಸಾಗೆಲ್ಲ ಭಯ ಆಗುತ್ತೆ.
ಭಯ.
ಬಟ್ ನೀವಿರೋ ಸ್ಥಳ ಸ್ವಲ್ಪ ಸೇಫ್ ಇತ್ತು.
ಬ ಸೇಫ್ ಅನ್ನಕೇನ್ರಿ, ಟ್ವೆಂಟಿ ಫೈವ್ ಕಿಲೋಮೀಟರ್ ಅಷ್ಟ, ಅದಕ್ಕ ಬಂದ್.
ನಿಮಗೂ ಇತ್ತು ನಮ್ಮ ಮೇಲೆ ಬಾಂಬ್ ಬೀಳುತ್ತೆ ಅಂತ ನಿಮ್ಮ ಮನಸ್ಸಲ್ಲಿ?
ಹ್ಮ್ ಇತ್ರಿ. ಮತ್ತ ಅಲ್ಲಿ ಇಷ್ಟು ಸಮ ಅಲ್ಲೇ ಅಷ್ಟ್ ಸಮೀಪ ಇದ್ದೀವಿ, ಎಲ್ಲಾ ಭಯ ಇತ್ತು, ಅದಕ್ಕ
ಈಗ ಮೇಡಮ್, ಯುದ್ಧ ಆಗ್ಬೇಕಂತ ಬೇಡ ಅಂತ?
ಬ್ಯಾಡ್.
ಅಲ್ಲ, ನಿಮ್ಮ ಮದುವೆ ಆಗಿ ಎಷ್ಟು?
ಒಂದ್ ವರ್ಷ.
ನಿಮ್ಮ ನಿಮ್ಮ ಯಜಮಾನ್ರ ಇದು ಜಾಯ್ನ್ ಆಗಿ ಎಷ್ಟು?
ಅವ್ರ ಒಂಬತ್ತು ವರ್ಷ.
ಈಗ ಅವ್ರನ್ನ ಅಲ್ಲೇ ಬಿಟ್ಟು
ಹಾ.
ಆ, ಬಿಟ್ಟು ಬಂದು ಕೆಟ್ಟ ಅನ್ಸುತ್ತೆ.
ಬಾಳ್ ಬೇಜಾರಾಗತೈತಿ, ಬರಾಕ್ ಮನ್ಸ ಇದ್ದಿರ್ಲಿಲ್ಲ.
ನಿಮ್ಮ ಹೆಸರು?
ಅಶ್ವಿನಿ ಹಳಿಗೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.